ಏನೋ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಎಸ್, ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡಿ. ನಾನು ಚಿಕ್ಕಪೇಟೆಯಲ್ಲಿ ಸ್ಯಾರಿ ಶಾಪಿಂಗ್ ಹೋಗ್ತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಬರ್ತಾ ಇದೆ. ಸೊ ನಾನೇನೇನೆಲ್ಲ ಶಾಪ್ ಮಾಡ್ತೀನಿ ಅನ್ನೋದನ್ನು ಎಂಡಲ್ಲಿ ರಿವೀಲ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ವೀಡಿಯೋನ ಎಂಡ್ವರೆಗೂ ನೋಡಿ. ಆ್ಯಂಡ್ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಚಿಕ್ಕಪೇಟೆಯಲ್ಲಂತೂ ತುಂಬಾ ಕ್ರೌಡ್ ಇತ್ತು. ಆ್ಯಂಡ್ ಈ ಟೈಮ್ ತುಂಬಾ ಕಲೆಕ್ಷನ್ಸ್ ಬಂದಿತ್ತು ಚಿಕ್ಕಪೇಟೆಯಲ್ಲಿ. ಸ್ಯಾರಿ ಕಲೆಕ್ಷನ್ಸ್ ಬಗ್ಗೆ ಹೇಳೋ ಅವಶ್ಯಕತೆಯೇ ಇಲ್ಲ. ನಾನು ನನ್ನ ಫ್ರೆಂಡ್ ಅಕೀರಾ ಮೂರು ಜನ ಹೋಗಿದ್ರಿ. ಸೊ ಹೇಗೆ ಹೋಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ.
ಆಫೀಸ್ ಎಷ್ಟು ಸರಿ ಕೇಳ್ತೀಯಾ ಆಫೀಸ್?
ಸೊ ನಾವು ಮೊದಲು ಬಂದಿದ್ದು ಫ್ಯಾನ್ಸಿ ಸ್ಯಾರೀಸ್ ನೋಡೋಣ ಅಂತ ಹೇಳಿ ನಾನು ನನ್ನ ಫ್ರೆಂಡ್ ಇಬ್ಬರು ಬಂದಿದ್ದು. ನನ್ನ ಫ್ರೆಂಡು ಸಹ ತಗೊಂಡ್ಲು ಆ್ಯಂಡ್ ನಾನು ಸಹ ಸ್ಯಾರೀಸ್ ತಗೊಂಡೆ. ಆ ಫ್ಯಾನ್ಸಿ ಸ್ಯಾರೀಸ್ ಒಂದೇ ಸ್ಯಾರಿ ಎರಡು ತಗೊಂಡಿದ್ದೀನಿ. ಅದು ಯಾವುದು ಅಂತ ಎಂಡಲ್ಲಿ ಶೇರ್ ಮಾಡಿದ್ದೀನಿ. ಸೊ ಈ ಅಂಗಡಿ ನನಗಂತೂ ತುಂಬಾ ಇಷ್ಟ ಆಯಿತು. ಓಕೆ, ಕಾಸ್ಟ್ ವೈಸ್ ಸ್ವಲ್ಪ ಬಾರ್ಗೇನ್ ಮಾಡಿದ್ರೆ ಮಾಡಿಕೊಡ್ತಾರೆ. ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು.
ಈ ಥರದ್ರಲ್ಲಿ ಕಲರ್ಸ್ ಇದೆಯಾ? ಆಯ್ತು, ಸಾಕಷ್ಟೇ.
ನೆಕ್ಸ್ಟ್ ಅಲ್ಲಿಂದ ನಾವು ಬಂದಿದ್ದೆ ಸಿಲ್ಕ್ ಸ್ಯಾರೀಸ್ ತಗೋಬೇಕು ಅಂತ ಹೇಳಿ. ಸೊ ನಾವೆಲ್ಲಿ ಫ್ಯಾನ್ಸಿ ಸ್ಯಾರೀಸ್ ತಗೊಂಡ್ರಲ್ಲ, ಅದ್ರ ಪಕ್ಕದಲ್ಲೇ ಇತ್ತು ಈ ಸ್ಯಾರಿ ಸಹ. ಯಾರಿಗಾದರೂ ಅಡ್ರೆಸ್ ಎಲ್ಲ ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಶೇರ್ ಮಾಡ್ತೀನಿ. ಸೊ ನಾನು ಈ ಸಿಲ್ಕ್ ಸ್ಯಾರಿ ಸೆಕ್ಷನಲ್ಲೇ ನಾವು ಒಂದು 7ರಿಂದ 8 ಸ್ಯಾರೀಸ್ ತೊಗೊಂಡ್ವಿ ಅನಿಸುತ್ತೆ, ನನಗೆ ಸರಿಯಾಗಿ ನೆನಪಿಲ್ಲ.
ಸ್ವಲ್ಪ ಬೇರೆ ತರನು ಇರ್ಲಿ ಎಲಿಗೆಂಟ್ ಆದ್ರೆ ಅಲ್ಲಿ ನೋಡಿ ಆ ತರದಲ್ಲೆಲ್ಲ ಇದೆಲ್ಲ ಆ ಥರದ್ದು ತೋರಿಸ್ತೀಯಾ?
ಬಟ್ ನಾನು ದೇವ್ರಿಗಂತನೂ ಒಂದು ತಗೊಂಡೆ. ತುಂಬಾ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸಲ್ಲಿ.
ಅರೆ ಸಾಫ್ಟ್ ಇರ್ಬೇಕು.
ನಾವು ಯಾವ ಪ್ರೈಸಲ್ಲಿ ಹೇಳ್ತೀನೋ ಅದರಲ್ಲಿ ಕೊಡ್ತಾರೆ.
ಆಗಿದೆ.
ಸೊ ಮಗುನ ಕರ್ಕೊಂಡು ಹೋದ್ಮೇಲೆ ಅಕ್ಕಿರಾಗೂ ಏನಾದರೂ ಪ್ಯಾಕ್ ಮಾಡ್ಕೊಂಡು ಇಟ್ಕೊಳ್ಳೇಬೇಕು. ಅವಳು ತಿಂಡಿ ಕೇಳ್ತಾ ಇರ್ತಾಳೆ. ಸೊ ನಾನು ಅಕ್ಕಿರಾಗೆ ಸ್ನ್ಯಾಕ್ಸ್ ಎಲ್ಲ ಮುಟ್ಟಿದ ಕಾರಣ ನನ್ನ ಸೀರೆ ಏನೂ ಮುಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಸೊ ನನ್ನ ಫ್ರೆಂಡೇ ಸೆಲೆಕ್ಟ್ ಮಾಡ್ತಾಯಿದ್ಲು. ನಾನು ಅಕ್ಕಿರದೆಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ಸ್ಯಾರಿ ಶಾಪಿಂಗ್ ಮಾಡಿದೆ. ಸೊ ಮಕ್ಕಳನ್ನ ಕರ್ಕೊಂಡು ಹೋದ್ಮೇಲೆ ಎರಡು ಬ್ಯಾಲೆನ್ಸ್ ಮಾಡಬೇಕು. ನಾವು ಹೋಗಿದ್ದು ಮೆಟ್ರೋದಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಎರಡೇ ಅಂಗಡಿಗೆ ಹೋಗಿದ್ದು, ಎಷ್ಟು ಟಯರ್ಡ್ ಫೀಲ್ ಆಗ್ತಾ ಇದೆ ಅಂತ ನೋಡ್ಬೋದು ನೀವು ಫೇಸಲ್ಲಿ.
ಇಲ್ಲಿ ಇಲ್ಲಿ ಮಮ್ಮ ಕೊಡುತ್ತೀರಿ.
ಸೊ ಫಸ್ಟ್ ಫ್ಯಾನ್ಸಿ ಸ್ಯಾರಿ ತಗೊಳಕ್ ಹೋಗಿದ್ವಲ್ವ, ಅಲ್ಲಿರೋ ಗ್ಲಿಟರ್ಸು ಅದೆಲ್ಲ ಅಕೀರಾ ಫೇಸಲ್ಲಿ ಹೋಗಿ ಅಕೀರಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ಲು.
ಅಲ್ಲಿ ಫ್ಯಾನ್ಸಿ ಸ್ಯಾರೀಸ್ ನೋಡಿ, ಅಕಿರಾ ಮುಟ್ಟಿ ನೋಡು.
ಆ್ಯಂಡ್ ಈ ವರ್ಷ ಚಿಕ್ಕಪೇಟೆಲಂತೂ ಸಿಕ್ಕಾಪಟ್ಟೆ ಜನ ಆಯಿತು. ಸ್ಯಾರಿ ಶಾಪಿಂಗ್ ಮುಗಿಸ್ಕೊಂಡು ಆಚೆ ಬಂದಿದ್ದಷ್ಟೇ, ಯಾವ ಸೈಡ್ ಹೋಗಬೇಕು ಅಂತಲೂ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಜನ ಇದ್ದರು. ಆ್ಯಂಡ್ ಸ್ವಲ್ಪ ಡೆಕೋರೇಟಿವ್ ಐಟಮ್ಸು ತಗೊಳ್ಳೋಣ ಅಂತ ಈ ಶಾಪಿಗೆ ಬಂದೆ.
ಈ ಶಾಪ್ ಅಷ್ಟು ವರ್ತ್ ಅಲ್ಲ. ತುಂಬ ಯೂಟ್ಯೂಬರ್ಸ್ ಎಲ್ಲ ತೋರಿಸ್ತಾರೆ ಕಡಿಮೆ ಅದು ಇದು ಅಂತ, ಬಟ್ ತುಂಬಾ ಕಾಸ್ಟ್ಲಿ ಇದೆ. ನಾನು ಸ್ವಲ್ಪನೇ ತಗೊಂಡು ರಿಟರ್ನ್ ಬಂದುಬಿಟ್ಟೆ. ನಾನು ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಹೋಗಿದ್ದಿದ್ದು ಬೇರೆ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಸರಿಯಾಗಿ. ಫಸ್ಟು ಹೊಟ್ಟೆಗೆ ಏನಾದರೂ ಹಾಕ್ಕೊಳ್ಳೋಣ ಅಂತ ಊಟ ಮಾಡೋಕ್ಕೆ ಹೋದರೆ ಎಲ್ಲಿ ನೋಡಿದ್ರು ಜನ. ಚಿಕ್ಕಪೇಟೆಯಲ್ಲಿ ಈ ಶಾಪ್, ಈ ಹೋಟೆಲ್ ಹೊಸದಾಗಿ ಓಪನ್ ಆಗಿದೆ ಅನಿಸುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಮೆಟ್ರೋಗೆ ಬಂದರೆ 5 ನಿಮಿಷ ಕ್ಯೂ ಮೆಟ್ರೋ ಚಿಕ್ಕಪೇಟೆಯಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ನಾನು ತಗೊಂಡಿರೋ ಸ್ಯಾರೀಸ್ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ.
ಮೊದಲನೇದು ಈ ಸೀರೆ, ತುಂಬಾ ಇಷ್ಟಪಟ್ಟು ತಗೊಂಡಿರೋ ಸೀರೆ ಇದು.
ಸೊ ಈ ಸ್ಯಾರಿ ಅಂತೂ ತುಂಬಾ ಇಷ್ಟಪಟ್ಟು ತಗೊಂಡಿದ್ದ ಸ್ಯಾರಿ. ನಾನು ನೋಡಿದ ತಕ್ಷಣ ಇಷ್ಟ ಆಗಿತ್ತು. ಕಲರ್ ಏನೂ ನೋಡಲಿಲ್ಲ ನಾನು, ನನಗೆ ಇಷ್ಟ ಆಗಿ ತಗೊಂಡಿದ್ದ ಸ್ಯಾರಿ. ತುಂಬಾ ಸ್ಯಾರಿ ತುಂಬಾ ವೆಯ್ಟ್ ಇದೆ, ಆ್ಯಂಡ್ ಹೆವಿ ಸೀಕ್ವೆನ್ಸ್ ಇದೆ, ಬೀಡ್ಸ್ ವರ್ಕ್ ಇದೆ.
ತುಂಬ ವೆಯ್ಟ್ ಇದೆ.
ಸೊ ಈ ಸೀರೆ ಹೇಗೆ ಕಾಣಿಸ್ತಾ ಇದೆ ನನ್ನ ಮೇಲೆ? ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ.
ಮತ್ತು ಬೀಡ್ಸ್ ಇದೆ. ಇದು ಒಂದು ಸ್ಯಾರಿ ನಾನು ತಗೊಂಡಿದ್ದು.
ಸೊ ನೆಕ್ಸ್ಟ್ ಬಂದು ಈ ಬ್ಲ್ಯಾಕ್ ಸ್ಯಾರಿ ತೊಗೊಂಡೆ. ತುಂಬಾ ಇಷ್ಟ ಆಗಿ ತೊಗೊಂಡಿದ್ದು ಬ್ಲ್ಯಾಕ್ ಸ್ಯಾರಿ. ನನ್ನ ಹತ್ರ ಬ್ಲ್ಯಾಕ್ ಸ್ಯಾರಿ ಒಂದು ಇರಲಿಲ್ಲ, ಹಾಗಾಗಿ ತಗೊಂಡೆ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಬ್ಲ್ಯಾಕ್ ಸ್ಯಾರಿ ತೊಗೊಂಡಿರೋದು. ನಾನು ಟ್ರಯಲ್ ಸಹ ಮಾಡಿಲ್ಲ, ನನಗೆ ಗೊತ್ತು ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ನನ್ನ ಫ್ರೆಂಡ್ ಒಂದೇ ರೀತಿಯಾದ ಸ್ಯಾರಿ ತೊಗೊಂಡಿದ್ದು. ಇದು ಬ್ಲ್ಯಾಕ್ ಸ್ವಲ್ಪ ಕಾಸ್ಟ್ಲಿ ಹೇಳ್ದ, ಬಟ್ ಓಕೆ ಬಾರ್ಗೇನ್ ಮಾಡಿ ನಾನು ತಗೊಂಡೆ. ನಾನು ತುಂಬಾ ಡಿಸ್ಕೌಂಟ್ ಕೇಳಿದೆ ಸ್ಯಾರಿ ಮೇಲೆ, ಕೊಟ್ಟರು, ಲಾಸ್ಟಿಗೆ ಕೊಟ್ಟರು. ಸ್ಯಾರಿ ಪೂರ್ತಿ ಈ ಥರ ವೈಟ್ ಪರ್ಲ್ಸಲ್ಲಿ, ಅಂದರೆ ವೈಟ್ ಒಂಥರ ವೈಟ್ ಬಾರ್ಡರ್ ಇದೆ, ಚೆನ್ನಾಗಿದೆ.
ಬ್ಲ್ಯಾಕ್ ಓಪನ್ ಸಹ ಮಾಡಿಲ್ಲ. ಇದು ಬಂತು, ಇದು ದೇವ್ರಿಗಂತ ತಗೊಂಡಿರೋದು. ತುಂಬ ಚೆನ್ನಾಗಿದೆ. ಕಂಪ್ಲೀಟ್ ಸ್ಯಾರಿ ನಾನು ಹಬ್ಬದ ದಿವಸನೇ ತೋರಿಸ್ತೀನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಪಿಸ್ತಾ ಗ್ರೀನ್ ವಿತ್ ಗೋಲ್ಡ್ ಜರಿ, ಒಂಥರ ಸಿಲ್ವರ್ ಸರಿ ಕಾಪರ್ ಜರಿ ಇದು. ನನಗೆ ಇದು ನೋಡಿದ ತಕ್ಷಣ ಇಷ್ಟ ಆಯಿತು ಸ್ಯಾರಿ, ಹಾಗಾಗಿ ತಗೊಂಡೆ. ಸೊ ಕಂಪ್ಲೀಟ್ ಸ್ಯಾರಿ ಬಂದು ನಾನು ಹಬ್ಬದ ದಿನಾನೇ ತೋರಿಸ್ತೀನಿ.
ಈ ಸ್ಯಾರಿ ಕ್ಯಾಮ್ರಾಗೆ ಜಸ್ಟಿಸ್ ಆಗಿದೆಯಾ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಒಂಥರ ಲೈಟ್ ಪಿಸ್ತಾ ಗ್ರೀನ್ ವಿತ್ ಕಾಪರ್ ಬಾರ್ಡರ್.
ಹಾಗೆ ಪ್ಯಾಕ್ ಮಾಡೋಣ. ಸೊ ಇಷ್ಟು ನಾನು ಶಾಪಿಂಗ್ ಮಾಡಿರೋದು. ಆ್ಯಂಡ್ ಹಬ್ಬಕ್ಕೆ ಬೇಕಾಗಿರುವಂಥ ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ ಸಹ ತಗೊಂಡಿದ್ದೀನಿ. ಸೊ ಇಷ್ಟು ನಾನು ವರಮಹಾಲಕ್ಷ್ಮಿ ಶಾಪಿಂಗ್ ಮಾಡಿದ್ದು ಚಿಕ್ಕಪೇಟೆಯಲ್ಲಿ.
ಸೊ ಮೂರು ಸೀರೆ ತಗೊಂಡೆ. ಹೋಪ್ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಬಯಸ್ತೀನಿ. ಸೊ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಿದೆಯಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.